ಅವರ ಆತ್ಮಕ್ಕೆ ಶಾಂತಿ ಕೋರ್ತೀವಲ್ಲ, ಇದು ನಮ್ಮದು ಲೌಕಿಕ. ಆಧ್ಯಾತ್ಮಿಕ ದೃಷ್ಟಿಯಿಂದ ಆತ್ಮ ಅಂದರೆ ಶಾಂತಿ, ಶಾಂತಿಯುತವಾಗಿ ಇದ್ದಿದ್ದೇ ಆತ್ಮ. ಆತ್ಮ ಎಂದು ಅಶಾಂತ ಅಲ್ಲ. ಎಲ್ಲರಲ್ಲಿ ಆತ್ಮ, ನಿಮ್ಮ ಎಲ್ಲರಲ್ಲಿ ಇರ್ತಕ್ಕಂಥ ಆತ್ಮ ಶಾಂತಿಯ ಆತ್ಮ. ಅದಕ್ಕೆ ಶಾಂತಿ ಕೋರೋದಿಲ್ಲ, ಯಾವಾಗಲೂ ಶಾಂತ. ಈ ಶರೀರದಾಗ ಬಂದಾಗ ಶಾಂತ ಆಗ್ತದೆ. ಈ ಶರೀರ ಇರ್ತಾರ ಬೇರೆ ಬೇರೆ ಚಟುವಟಿಕೆಯಲ್ಲಿ ಆತ್ಮ ಅಶಾಂತ ಆಗ್ತದೆ ವಿನ ಅದು ಎಂದೂ ಅಶಾಂತವಾಗಿ ಅಲ್ಲ. ಅಂಥ ಒಬ್ಬ ನಮ್ಮ ಜೊತೆಗೆ ಕೆಲಸ ಮಾಡಿದಂಥವರು ತಮ್ಮ ಆತ್ಮವನ್ನು ಈ ಲೌಕಿಕ ಶರೀರವನ್ನು ಬಿಟ್ಟು ಹೋಗಿದ್ದಾರೆ. ನಾವು ಯಾಕೆ ನೆನೆಸ್ಕೊಳ್ಬೇಕಾಗ್ತದೆ? ಸತ್ತವ್ರಿಗೆ ಯಾಕೆ ನೆನೆಸ್ತೀವಿ? ಸತ್ತವ್ರ ಸಲುವಾಗಿ ನೆನೆಸೋದಿಲ್ಲ, ಅವ್ರು ಮಾಡಿದಂಥ ಕಾರ್ಯದ ನೆನಪು ಬರ್ತದೆ. ಅವರು ವರದಿಗಾರರಾಗಿ 30 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಪತ್ರಿಕೆರ್ತರು ಒಂದು ನೆನಪಿಡಬೇಕು, ವರದಿಗಾರರಂದರೆ ಪತ್ರಿಕೆಯ ಬೇರು, ತಾಯಿ ಬೇರು ಎದಕ್ಕಂತಾರೆ ಆ ರೀತಿ ಇತ್ತು. ಮದರ್ ರೂಟ್, ತಾಯಿ ಬೇರು ಇದ್ದಂಗೆ ಅವರು. ಅದು ಇದ್ದರೆ ಗಿಡ ಬೆಳೆಯುತ್ತದೆ. ವರದಿಗಾರರಿಲ್ಲದೆ ಪತ್ರಿಕೆ ಬೆಳೆಯೋದಿಲ್ಲ. ನಾವು ಪತ್ರಕರ್ತರು ಅಧ್ಯಕ್ಷ ಆದವರು ವರದಿಗಾರರಂದ್ರೆ ನಮ್ಮ ನೌಕರ ಅಂತ ಅರ್ಥ ಮಾಡ್ತೀವಿ. ಆದರೆ ವರದಿಗಾರರು ಯಾವಾಗಲೂ ಪತ್ರಿಕೆಯ ತಾಯಿ ಬೇರು, ಅವರಿದ್ದರೇ ಆ ಗಿಡ ಬೆಳೆಯೋದು. ಅದು ಯಾವಾಗಲೂ ಯಾವುದೇ ಪತ್ರಿಕೆ ಸರಿಯಾಗಿ ಬೆಳೆದದೆ ಅಂತ ಅರ್ಥ ಮಾಡಬೇಕಾದ್ರೆ ಆ ಪತ್ರಿಕೆ ವರದಿಗಾರರು ಒಳ್ಳೆಯವರಿದ್ದಾರೆ ಅಂತ ಅರ್ಥ. ಪತ್ರಿಕೆ ಸಂಪಾದಕ ಒಳ್ಳೆಯವರಿದ್ದಾನೆ ಅಥವಾ ಪತ್ರಕರ್ತ ಪಬ್ಲಿಷರ್ ಒಳ್ಳೆಯವರಿದ್ದಾನೆ ಅಂತ ಅಲ್ಲ. ಮತ್ತು ಪತ್ರಕರ್ತರಿಗೆ ಯಾರೂ ಜಬರ್ದಸ್ತಿ ಮಾಡಿ ನೀವು ಪತ್ರಕರ್ತರಾಗ್ರಿ ಅಂತ ಹೇಳಿಲ್ಲ. ಅದು ಹೇಳ್ತಾರಲ್ಲ ಹಳ್ಳ ತಲೆ ತಿಂಡಿ ಹೆಚ್ಚಿಗಾಗಿ ನಾವು ಮಾಡಿದ್ದೇವೆ ಅಂತ. ನಮ್ಮ ಸೊಕ್ಕಿಲ್ ನಾವು ಪತ್ರಕರ್ತರಾಗಿದ್ವಿ, ನಮ್ಗೆ ಯಾರೂ ಪತ್ರಕರ್ತರಾಗ್ರಿ ಅಂತ ಹೇಳಿಲ್ಲ. ಅದು ಆಗಿದ್ಕ ಅದನ್ನು ನಾವು ನಿಭಾಯಿಸಬೇಕು. ಅದಕ್ಕೆ ನಮ್ಮ ವರದಿಗಾರರು ಹೋಗ್ಯಾರಂದರೆ ಪತ್ರಿಕೆ ಒಂದು ಬೇರು ಕಟ್ಟಾದಂಗೆ, ಪತ್ರಿಕೆಗೆ ಅಂತ ಮತ್ತೊಂದು ಬೇರು ಹುಟ್ಟಿಸ್ಬೇಕು. ಪತ್ರಿಕೆ ಬೇರೆ, ವರದಿಗಾರರು ಅಂಥ ಒಬ್ಬ ಒಳ್ಳೆಯ ಸ್ವಭಾವದವರು. ಇದೇ ಈಗ ನಮ್ಮ ಸ್ವಾಮಿಗಳು ಹೇಳ್ತಾ ಇದ್ದಾಗ ಹೇಳಿದ್ರು, ಅವರು ನೀಟಾಗಿ ಕೆಲಸ ಮಾಡ್ತಾರೆ. ನೀಟಾಗಿ ಅಂದಾಗ ನಮ್ಮ ಪತ್ರಕರ್ತರಿಗೆ ಒಂದು ವಿನಂತಿ ಮಾಡಬೇಕಾಗ್ತದೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಿಮಗೆ ಬೇಸರ ಆದರೂ ಹೇಳ್ತೀನಿ, ನೀವು ಸಮಯದ ಪಾಲನೆ ನಮ್ಮ ಪತ್ರಕರ್ತರು ಮಾಡೋದು ಬಿಟ್ಟಿವಿ. ಪತ್ರಕರ್ತರಂದ್ರೆ ತಡ ಮಾಡಿ ಹೇಳೋರು, ತಡ ಮಾಡಿ ಬರೋರು, ಇದೊಂದು ಹಣೆಪಟ್ಟಿ ಆದಂಗೆ ಆಗ್ಯದ. ಹೆಂಗೆ ಕಲ್ಯಾಣ ಕರ್ನಾಟಕ ಹಿಂದುಳಿದಿದ್ದದೇ ಪ್ರದೇಶ ಅಂತಾರಲ್ಲ, ನಾವು ಹಿಂದುಳಿದವ್ರು ಅಲ್ಲ, ಆದರೆ ನಮಗೆ ಹಣೆಪಟ್ಟಿ ಅದ ಹಿಂದುಳಿದವ್ರು. ಹಂಗೆ ಪತ್ರಕರ್ತರು ಯಾರ್ಯಾರು ಕೇಳಿ ಇನ್ನವ್ರು ಹೇಳಲ್ರಿ ಹೇಳಿ ಅಂತ.
ಅದು ಒಬ್ಬ ನಮ್ಮ ಜೊತೆಲಿ ಆಗಲಿದಂಥ ಒಬ್ಬ ಪತ್ರಕರ್ತರ ಎದುರ ನಾವು ಅದೊಂದು ಪಣ ತೊಡಬೇಕು. ಏನಂದ್ರೆ ನಾವು ಒಳ್ಳೆಯ ರೀತಿಯಿಂದ ಆಗೋಣ, ಪತ್ರಿಕೆಯಲ್ಲಿ ಒಳ್ಳೆಯ ರೀತಿ ಬೆಳೆಸೋಣ, ಪತ್ರಕರ್ತರನ್ನು ಹೆಮ್ಮೆ ಇಡೋಣ, ಮತ್ತೊಂದು ಪತ್ರಿಕೆಯಲ್ಲಿ ದ್ವೇಷ ತೊಳೆಯೋಣ. ಯದುವರೆಗೆ ನನ್ನ ಕೈದಾಗ ಮಸಿ ಅದ, ಮತ್ತೊಬ್ರಿಗೆ ಬೆಳ್ಳಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಕರ್ರಗೆ ಆಯ್ತು. ನನ್ನ ಕೈ ಮೊದಲು ಸ್ವಚ್ಛ ಇರಬೇಕು. ಅದಕ್ಕೆ ನಾವು ಪತ್ರಕರ್ತರು ಒಳ್ಳೆಯವರಾಗಬೇಕು. ನಂಬಲ್ಲಿಂದ ಕಲ್ಮೇಶ, ನಂಬಲ್ಲಿಂದ ದ್ವೇಷ ಹೋಯ್ತಂದ್ರೆ ರಾಜಕೀಯ ಪಕ್ಷದ ಒಡಕು ಭಾಳ ಅದ ರೀ, ಅವರೆಲ್ಲ ಒಂದಾಗಲ್ಲ. ನಾವು ಪತ್ರಕರ್ತರು ಒಂದಾಗಿದ್ದೇವೆ, ಆತ್ಮಾವಲೋಕನ ಮಾಡ್ಕೊಂಬರ್ರಿ. ಅವ್ರನ್ನ ರಾಜಕೀಯದ ಅಲ್ಲಿ ಮಿನಿಸ್ಟರ್ ಆಗ್ಬೇಕಂತಾರೆ, ಚೀಫ್ ಮಿನಿಸ್ಟರ್ ಆಗ್ಬೇಕಂತಾರೆ, ಅವ್ರ ಬಲ್ಲಿ ಒಡಕದ. ನಾವು ಚೀಫ್ ಮಿನಿಸ್ಟರ್ ಆಗೋರಿಲ್ಲ, ಆದರೂ ಸಹಿತ ನಮ್ಮಲ್ಲಿ ಆಗೋಣ. ಪತ್ರಕರ್ತರಂಥ ಒಳ್ಳೆಯ ಸ್ಥಾನ ರಾಷ್ಟ್ರಪತಿದೂ ಇಲ್ಲ. ಅಧಿಕಾರದಾಗ ಅವ್ರಿಗೆ ಬಹಳ ದೊಡ್ಡದದ, ಆದ್ರೆ ರಾಷ್ಟ್ರಪತಿನೂ ತಪ್ಪು ಮಾಡ್ಯಾರಂದ್ರೆ ಹೇಳಕ್ಕೆ ನಮಗೆ ಅಧಿಕಾರ ಅದ. ಅದಕ್ಕೆ ಅಂಥ ಮಹತ್ವ ಜಾಗದ ಮೇಲೆ ನಾವು ಕುಂತಿದ್ದೆವು. ಪರಮಾತ್ಮ ಆ ಶಕ್ತಿ ನಮಗೆ ಕೊಟ್ಟ ಅಂದಾಗ ಅದನ್ನು ಒಳ್ಳೆಯ ರೀತಿ ನಿಭಾಯಿಸೋಣ. ಇವತ್ತಿನ ದಿವಸ ನಮ್ಮಂಥ ಅಗಲಿದಂಥ ಇವರಿಗೆ ನಾನು ಶಾಂತಿ ಕೊಡಲಿ ಅಂತ ಯಾಕೆ ಹೇಳಲ್ಲ ಅಂದರೆ, ಅವರ ಆತ್ಮ ಸದಾ ಶಾಂತಿನೇ ಅದ. ಆತ್ಮ ಎಂದೂ ಅಶಾಂತಿ ಇಲ್ಲೇ ಇಲ್ಲ. ನಾವೆಲ್ಲರೂ ಶಾಂತವಾಗಿದ್ದೀವಿ, ಒಳ್ಳೆಯ ರೀತಿ ಇರೋಣ. ಅವ್ರು ಮುಂದೆ ಯಾವ ಶರೀರದಲ್ಲಿ ಹೋಗಿ ಮಾಡ್ತಾರೋ ಮತ್ತು ಒಳ್ಳೆಯ ರೀತಿ ಕೆಲಸ ಮಾಡಲಿ ಅಂತ ಹಾರೈಸಿ ಈ ಸುದ್ದಿ ಏನದ ಅವ್ರ ಮನೆಗೆ ಪತ್ರ ಬರ್ತದೆ. ಯಾರ್ಯಾರ ಬಗ್ಗೆ ಇದು ಶ್ರದ್ಧಾಂಜಲಿ ಮಾಡ್ತೀರಿ ಅಂತ ಅವ್ರ ಬಗ್ಗೆ ಅದು ಬರೆದು ಮುಂದೆ ಕಳ್ಸೋದು ವ್ಯವಸ್ಥೆ ಮಾಡ್ಬೇಕು. ಯಾಕಂದರೆ ಇಲ್ಲಿನ ಪತ್ರಕರ್ತರ ಸಂಘದಿಂದ ಶಾಮನೂರು ಶಿವಶಂಕರಪ್ಪರಾಗಲಿ, ನಮ್ಮದು ಶಿವರಾಜ್ ಪಾಟೀಲ್ರಾಗಲಿ, ಅವ್ರ ಮನೆಗೆ ಒಂದು ಪತ್ರ ಹೋಗಬೇಕು, ಇವರ ಅಧ್ಯಕ್ಷತೆಯಲ್ಲಿ ಈ ರೀತಿಯಿಂದ ಶ್ರದ್ಧಾಂಜಲಿ ಮಾಡಿದ್ವಿ ಅಂತ ಅವ್ರಿಗೊಂದು ಲೆಟರ್ ಬರೆದು ಬೈ ಪೋಸ್ಟ್, ರಿಜಿಸ್ಟರ್ ಪೋಸ್ಟ್ ಮಾಡಿ ಇಕ್ಬೇಕು. ಅಂದರೆ ಇಂಥದ್ದು ಆದಾಗೂ ನಮ್ಮ ಪತ್ರಕರ್ತರು ಬರೀ ಪತ್ರಕರ್ತರಿಗೆ ಅಷ್ಟೇ ಮಾಡೋದಿಲ್ಲ, ಸಮಾಜದ ಗಣ್ಯರಿದ್ದಿದ್ರೂ ಅವ್ರು ಮಾಡ್ತಾರೆ ಎಂಬುದೊಂದು ಬರ್ತದೆ. ಈಗ ಶಾಮನೂರು ಶಿವಶಂಕರಪ್ಪ ಅವರು ತಮ್ಮ ಈ ಲೋಕದ ಲೌಕಿಕ ಶರೀರ ಬಿಟ್ಟು ಅವರು ಇದಾದರು. 94ನೇ ವಯಸ್ಸಿನಲ್ಲಿ ಅವರು ನಿಧನರಾಗಿದ್ದಾರೆ. ಅವರು ಅನೇಕ ಶಿಕ್ಷಣ ಸಂಸ್ಥೆಗಳು ಬೆಳೆಸಿದ್ದಾರೆ. ಅವರು ಸುಮಾರು ಮೊದಲಿನಿಂದ ಇವತ್ತಿನವರೆಗೆ ಒಂದು 50 ವರ್ಷ ಆಯಿತು ರಾಜಕೀಯದಲ್ಲೇ ಇದ್ದಾರೆ, ಒಳ್ಳೆಯ ಅಧಿಕಾರದಲ್ಲಿದ್ದಾರೆ. ಅವರು ಎಲ್ಲ ಕ್ಷೇತ್ರಗಳಲ್ಲಿದ್ದಾರೆ. ಧಾರ್ಮಿಕ ಕ್ಷೇತ್ರದಲ್ಲಿ ವೀರಶೈವ ಮಹಾಸಭೆಯದು ಅಧ್ಯಕ್ಷರಾಗಿಯೂ ಕೆಲಸ ಮಾಡಿದ್ದಾರೆ. ಅವರು ಸಾದರ ಸಮಾಜ, ಲಿಂಗಾಯತ ಸಮಾಜದಾಗೆ ಒಂದು ಗುಂಪು, ಅದರದ್ದು ಅವರು ಮುಖಂಡರಾಗಿ ಸೇವೆ ಸಲ್ಲಿಸಿದ್ದಾರೆ. ಇಂಡಸ್ಟ್ರಿಗಳಲ್ಲಿ ಮಾಡಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಪ್ರೈಮರಿ ಹಿಡ್ಕೊಂಡು ಉನ್ನತ ಶಿಕ್ಷಣದವರೆಗೆ ಅವರು ಶಿಕ್ಷಣಗಳನ್ನು ನಡೆಸಿದ್ದಾರೆ. ಅವರು ರಾಜಕೀಯ ಕುಟುಂಬದವರು ಹೌದು, ಸಾಮಾಜಿಕನೂ ಹೌದು, ಸಾಂಸ್ಕೃತಿಕನೂ ಹೌದು. ಅಂಥ ಒಬ್ಬ ಧೀಮಂತ್ ಲಿಂಗಾಯತ.